ನಾನು ವಸಂತ ನಾಗರಾಜ್, ಬೆಂಗಳೂರು. ಕಾವ್ಯನಾಮ ವನ. ದೇಶಭಕ್ತಿ ಗೀತೆ ಸ್ಪರ್ಧೆಗೆ ಹೇಳ್ತಾ ಇದ್ದೇನೆ. ಬನ್ನಿರಿ ಪ್ರೀತಿಸಿ ದೇಶವನು, ಸೇವೆಯ ಮಾಡುತ್ತ ರಕ್ಷಿಸಿ ಮಾತೆಯನು. ಬನ್ನಿರಿ ಪ್ರೀತಿಸಿ ದೇಶವನು, ಸೇವೆಯ ಮಾಡುತ್ತ ರಕ್ಷಿಸಿ ಮಾತೆಯನು. ಸಹನೆಯ ಸತ್ಯದ ನುಡಿಮುತ್ತುಗಳು, ಪ್ರತಿಯೊಬ್ಬರು ಮಾಡುವ ದುಡಿಮೆಗಳು. ಸಹನೆಯ ಸತ್ಯದ ನುಡಿಮುತ್ತುಗಳು, ಪ್ರತಿಯೊಬ್ಬರು ಮಾಡುವ ದುಡಿಮೆಗಳು. ನೀತಿ ನ್ಯಾಯದ ನಡೆ ಬದುಕುಗಳು, ದೇಶವು ಮುನ್ನಡೆಯಲಿವು ಸರಿದಾರಿಗಳು. ಬನ್ನಿರಿ ಪ್ರೀತಿಸಿ ದೇಶವನು, ಸೇವೆಯ ಮಾಡುತ್ತ ರಕ್ಷಿಸಿ ಮಾತೆಯನು. ದೇಶವೇ ದೇವರು ಎಂಬುದು ಸತ್ಯ, ಸೈನಿಕ ರೈತನ ಮರಣವದ ಪಥ್ಯ. ದೇಶವೇ ದೇವರು ಎಂಬುದು ಸತ್ಯ, ಸೈನಿಕ ರೈತನ ಮರಣವದ ಪಥ್ಯ. ಜನಸೇವೆಯೇ ಜನಾರ್ದನ ಸೇವೆಯೇ ನಿತ್ಯ. ಬಡವ ಬಲ್ಲಿದ ಮೇಲು ಕೀಳು ಮಿಥ್ಯ. ಬನ್ನಿರಿ ಪ್ರೀತಿಸಿ ದೇಶವನು, ಸೇವೆಯ ಮಾಡುತ್ತ ರಕ್ಷಿಸಿ ಮಾತೆಯನು. Thank you.